ಇನ್ನೊಂದು ಕಣ್ಣಾಗಿಂದನೂ ಧಾರಾಕಾರವಾಗಿ ರಕ್ತ ಬಂದಾಗ ಎರಡೂ ಕಣ್ಣು ಕಿತ್ತು ಕೊಟ್ಟು ಕಣ್ಣಪ್ಪ ಅಂದ್ರೆ ಇಲ್ಲಿ ಏನು ಭಾವನೆ, ನನ್ನ ಕಣ್ಣು ಬೇರೆ ಅಲ್ಲ, ನಾನು ಬೇರೆ, ದೇವರು ಬೇರೆ ಅನ್ನುವಂತ ಭಾವನೆ ಇಲ್ಲದೆ ಯಾರ ಅನನ್ಯವಾದ ಭಕ್ತಿಯಿಂದ ನೀವೊಂದು ಹುಲ್ಕಡ್ಡಿ ಏರ್ಸ್ರಿ ದೇವರಿಗೆ, ಅದೇ ಪ್ರಸಾದ ಆಕೈತಿ. ಆ ನೀವು ಒಂದಿಷ್ಟು ಒಂದ್ ಹನಿ ನೀರ್ ಹಾಕ್ರಿ, ಅದು ಪಂಚಾಮೃತ ಅಭಿಷೇಕ ಆಗ್ತದೆ. ಅದಕ್ಕ ಸುಮ್ಮ ಸುಮ್ನ ಒಣ ಒಣ ಭಕ್ತಿ ಮಾಡಬೇಡ್ರಿ ಅಂತಾರ. ತೋರ್ಕಿಗೆ ಯಾರ ಏನಾರ ಅಂತಾರಂತ ಮುಂಜಾನೆ ಎದ್ದುಕೊಳ್ಳ ಎಲ್ಲಾ ಗುಡಿ ಅಡ್ಡಾಡೋದು, ಮೈ ತುಂಬ ವಿಭೂತಿ ಹಚ್ಕೊಂಡು ಆ ಕೈಯಾಗ ಒಂದು ಉದಿನ ಕಡೆ ಇಟ್ಕೊಂಡು ಎಲ್ಲಾ ಗುಡಿಗೂ ಅದ ಒಂದ ಅಲ್ಲಿ ಹಚ್ಚೋದು ಮಾತು ಉದುರ್ಸೋದು, ಇಲ್ಲಿ ಹಚ್ಚೋದು ಒಂದು. ಕೆಲವ್ರು ಒಂದೊಂದು ವರ್ಷ ಗಂಟ್ಲೆ ಮಾಡ್ತಾರ ಒಂದ ಗು ಒಂದ ಉದಿನ ಕಡೆಗ ಅದನ್ನ ಮಾಡೋದು. ಆಮೇಲೆ ಯಾರ ಸ್ವಾಮಿಗಳು ಕಾಣ್ಕೊಂಡು ಪಡಗ್ನ ಒಂದ್ ನಮಸ್ಕಾರ ಉದ್ದಕ್ಕೆ ಬಿದ್ದು ಬಿಡೋದು ಯಪ್ಪ ಅಂದ್ರೆ ಡಾಂಬಿಕತನ. ಬ್ಯಾರೆ ಏನ್ ಅಂತಾರ ತಲೆ ಕೆಡಿಸ್ಕೊಡಂಗಿಲ್ಲ. ನಮಗ್ ಮನಸ್ಸಿಗೆ ತಿಳಿಬೇಕಾದು, ನಾನು ಮಾಡುವಂತ ಭಕ್ತಿ ಭಗವಂತನಿಗೆ ಅರ್ಪಣೆ ಆಗ್ತದಂದ್ರೆ ನೀವು ಹೆಂಗ ಮಾಡಿದ್ರು ಕೂಡ ಭಕ್ತಿ ಅದು ಭಗವಂತನಿಗೆ ಮುಟ್ತದೆ. ಯಾವ ಉಪವಾಸ ವ್ರತ ನಿಯಮಗಳ ಅವಶ್ಯಕ, ಪೂಜಾ ಸಾಮಗ್ರಿಗಳ ಅವಶ್ಯಕತೆ ಇಲ್ಲ ಅಂದ್ರೆ ತೋರಿಕಿ ಭಕ್ತಿಯನ್ನ ಮಾಡಬೇಡ್ರಿ ಅನ್ನುವಂತ ಮಾತು. ಒಣ ಭಕ್ತಿ ಬೇಡ, ಡಾಂಬಿಕ ಭಕ್ತಿ ಬೇಡ, ನಿಜವಾದ ಭಕ್ತಿಗೆ ಭಗವಂತ ಒಲಿತ. ಒಬ್ಬ ಹೆಣ್ಮಗಳು, ಆಕಿ ಒಂದು ಚಟ ಇತ್ತು, ಒಂದು ಹಾಡು ಹೇಳೋದು ಒಂದು ಚಟ. ಕುಂತ್ರ ನಿಂತ್ರ ಕುಟ್ಟಿದ್ರ ಬೀಸಿದ್ರ ಹೋದ್ರ ಬಂದ್ರ ಅದ ಹಾಡು. ಏನದು? ಕಲ್ಯಾಣದಯ್ಯ ಕಲಬುರ್ಗಿ ಅಯ್ಯ ನೀ ನಮ್ಮ ಮನೆಗೆ ಬಂದು ಉಂಡೋಗಯ್ಯ, ಮುಂಜಾನೆ ಇದ ಮಧ್ಯಾಹ್ನ ಇದ ಸಂಜೆಕ್ ಇದ ಹಾಡದ ಹಾಡದು, ಸುಮ್ ಬಾಯಾಗ ಹಾಡದು. ಒಂದ್ ದಿವ್ಸ ಬೀಸೆ ಕಲ್ಲು ತಗೊಂಡು ಜ್ವಾಳ ಬೀಸುವಂತ ಕೂತಿದ್ಲು. ಬೀಸುಕಲ್ಲು ಅಂದ್ರ ಗೊತ್ತಾಗತ್ತಲ್ಲ, ನೋಡಿರಲ್ಲ ಬೀಸುಕಲ್ಲು. ಯಾಕೆ ಹಂಗ ಹೇಳ್ತೀನಿ ಅಂದ್ರೆ ಈಗ ಎಲ್ಲಿ ಬಂದತಿ ಈ ಪರಿಸ್ಥಿತಿ ಅಂದ್ರೆ ಬೀಸುಕಲ್ಲು ಎಲ್ಲಿ ನೋಡಕ್ ಸಾಧ್ಯ ಐತಿ ಹೇಳ್ರಿ. ಈಗ ಮದುವೆಯಾಗ ನಮ್ಮ ಮನೆಗೆ ಇರಂಗಿಲ್ಲ ಅಂದ್ರೆ ಮಂದಿ ಮನೆ ತರಿಸಿ ಪೂಜಾ ಮಾಡಿ ಮಾತು ಕೊಟ್ಟು ಕಳ್ಸೋದು ಮುಗೀತಾವು. ಇನ್ನೊಂದ್ ಸ್ವಲ್ಪ ದಿನ ಆದ್ರ ಅವನ್ನೆಲ್ಲ ಪ್ರದರ್ಶನದಾಗ, ವಸ್ತು ಪ್ರದರ್ಶನದಾಗ ಇಡ್ತಾರ. ಹಿಂದಕ್ಕೆ ಇದ್ರಾಗ ಕುಡ್ತಿದ್ರಂತ ಬೀಸ್ತಿದ್ರಂತ ಅಂತ ಹಂಗ ಪರಿಸ್ಥಿತಿ ಬರ್ತೈತಿ. ಹಂಗ ಬೀಸುಕಲ್ಲ ಜ್ವಾಳ ಹಾಕೊಂಡು ಬೀಸ್ಕೊಂತ ಈ ಹಾಡು ಹೇಳ್ತಿದ್ಲಕ್ಕಿ, ಕಲ್ಯಾಣದಯ್ಯ ಕಲಬುರ್ಗಿ ಅಯ್ಯ ನೀ ನಮ್ಮ ಮನೆಗೆ ಬಂದು ಉಂಡೋಗಯ್ಯ ಅಂತ ಬೀಸ್ಕೊಂತ ಕೂತಿದ್ಲು. ಅದ ಟೈಮ್ನ್ಯಾಗ ಅದ ಓಣ್ಯಾಗ ಕಲ್ಯಾಣ ಕಲಬುರ್ಗಿ ಐನಾರ ಹೊಂಟಿದ್ರ ಅಲ್ಲೇ. ಅವ್ರ ಕಿವಿಗ್ ಬಿತ್ತಿ ಈ ಹಾಡು ಅಲಲಲಲಲ ಅಂದ್ರ ಅವ್ರು, ಅಬಾಬಾಬ ಯಾವ್ದ ಒಂದು ಬಸವಣ್ಣನ ಪೆಣಕಿ ಉಳ್ದತಿ, ಬಾಯ್ ತುಂಬ ಕಲ್ಯಾಣದಯ್ಯ ಕಲಬುರ್ಗಿಯ್ಯ ನಮ್ಮ ಮನಿಗ್ ಬಂದು ಉಂಡೋಗಯ್ಯ ಅಂತಾಳಲ್ಲಪ್ಪ ಯಪ್ಪ ತಾಯಿ, ಇಂಥರದಾರ ಅಂತ ಮಳಿ ಬೆಳಿ ಬರ್ತತಿ. ಮಧ್ಯಾಹ್ನ ಸಮಯ ಹೊಟ್ಟೆ ಹಸುವಾಗೈತಿ, ಪ್ರಸಾದ ಟೈಮು, ಹೋಗಿ ಪ್ರಸಾದ ಮಾಡಿ ಬರೋಣ ಅಂತ ಈ ಹೆಣ್ಮಗಳ ಮನಿ ಒಂದ್ ಬಂದ್ರು ಅವ್ರು. ಐನಾರು ಬಂದು ಭಿಕ್ಷಾಂದೇಹಿ ಅಂತ ನಿಂತ್ಕೊಂಡ್ರು. ನಿಂತ್ಕೊಂಡ್ ಕೂಡ ಈಕಿ ಜೋರಾಗ ಕಲ್ಯಾಣದಯ್ಯ ಕಲಬುರ್ಗಿ ನೀ ನಮ್ಮ ಮನೆಗೆ ಬಂದು ಉಂಡೋಗ ಬೀಸ್ತಿದ್ಲಲ್ಲ, ಇವರು ಭಿಕ್ಷಾಂದೇಹಿ ಅಂದ್ಕೂಡ ನಿಲ್ಸಿದ್ಲ. ನಿಲ್ಲಿಸಿ ಹಿಂಗ್ ನೋಡಿದ್ಲು, ಯಾರ ಬಂದು ನಿಂತ್ಕೊಂಡಿದ್ದಲ್ಲ, ಯಾರಪ್ಪ ನೀನು ಅಂದ.
ಯಾರಪ್ಪ ನೀನು? ನಾವು ಕಲ್ಯಾಣ ಕಲಬುರ್ಗಿ ಐನೇರಮ್ಮ. ಹೌದಪ್ಪ, ಇರುವಂತಕ್ಕ ಇಲ್ಲಿ ಯಾಕೆ ಬಂದಿ ಅಂತ ಕೇಳಿದ್ಲಕ್ಕೆ. ಅವಾಗ ಅವ್ರು ಅಂದ್ರು, ಅಲ್ಲಿ ಬೇ ಅಮ್ಮ ತೆಲಿಗಿಲಿ ಕೆಟ್ಟ ತನ್ನಿಂದ ಅಂದ್ರು. ಇನ್ನ ಏನೋ ಬಾಯಿ ತುಂಬ ಕಲ್ಯಾಣದಯ್ಯ ಕಲಬುರ್ಗಿ ಅಯ್ಯ ನಮ್ಮ ಮನೆಗೆ ಒಂದು ಉಂಡು ಹೋಗಂತ ಹಾಡಿದಲ್ಲ, ಆ ಹಾಡು ಕಿವಿಗೆ ಬಿತ್ತು. ಅದಕ್ಕ ಮಧ್ಯಾಹ್ನ ಪ್ರಸಾದ ಟೈಮ್ ಆಗೈತಿ, ಪ್ರಸಾದ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಅವಾಗ ಹೆಣ್ಮಗಳಂತಾರ, ಅಯ್ಯೋ ಸ್ವಾ ಅಜ್ಜರ, ನಾನು ಹಾಡು ಕೇಳಿ ಬಂದ್ರೆ ನೀವು, ನಾ ಅಂತೀನಿ ನನ್ನ ಚಟಕ್ಕ, ನೀ ಹೋಗಿ ನಿನ್ನ ಮಠಕ್ಕ ಅಂದ್ಲಕ್ಕೆ. ಸುಮ್ ಚಟ ರೀ, ಒಂದ್ ಹಾಡು ಬಾಯಾಗ ಹೇಳಕ್ಕ ಮಾಡ್ಬೇಕಂತ ಏನೈತಿ, ಇದನ್ನ ಮಾಡೋಣ ಅಂತಾನ ಬಸವಣ್ಣ. ಏನ್ ಹೇಳ್ತಾನಂದ್ರೆ, ಭಕ್ತಿಯಲ್ಲಿ ಎಂತ ಶಕ್ತಿ ಅದಂದ್ರೆ, ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇದಾವುದಕ್ಕೂ ಅಂಜದಿದ್ದೊಡೆ ಭಕ್ತಿ ಕಂಪಿತ ನೀನು ಕೂಡಲ ಸಂಗಮ ದೇವ. ಇವತ್ತ ಭಕ್ತಿ ದೇವರು ಪರೀಕ್ಷೆ ಮಾಡ್ತಾನಂತ, ನೀವು ಭಕ್ತಿ ಮಾಡ್ತಾರಲ್ಲ ನೋಡೋನು, ಈ ಒಂದು ಕರೆ ಐತೋ ಸುಳ್ಳೈತೋ ಅಂತ ತನುವನಲ್ಲಾಡಿಸಿ ದೇಹಕ್ಕೆ ಏನಾರ ತೊಂದರೆ ಕೊಟ್ಟು ನೋಡ್ತಾನ, ರೋಗ ರುಜಿನಿ ಬರ್ತಾವ ಬಿಡ್ತಾನ ಮಾಡ್ತಾನ. ಆ ಮನವನ್ನೆಲ್ಲಾಡಿಸಿ ಮಾನಸಿಕ ಹಿಂಸೆ ಹೆಂಡತಿ ಕೊಟ್ಟು ನೋಡ್ತಾನ ಕಸ್ಕೊಂತಾನ, ಮಕ್ಳು ಕೊಟ್ಟು ನೋಡ್ತಾನ ಕಸ್ಕೊಂತಾನ, ಆ ಹೊಲ ಮನಿ ಕೊಟ್ಟು ನೋಡ್ತಾನ ಕಸ್ಕೊಂಡ್ ನೋಡ್ತಾನ. ಧನವನ್ನೆಲ್ಲ ಆಡಿಸಿ ದುಡ್ಡು ಕೊಟ್ಟು ನೋಡ್ತಾನ, ಕರೋಡಪತಿ ಮಾಡ್ತಾನ, ಭಿಕ್ಷಾ ಭಿಕ್ಷುಕನ್ ಮಾಡ್ತಾನ. ಇದನ್ನ ಏನು ಮಾಡಿದ್ರು ಕೂಡ ನಾವು ನೀ ಏನಾರ ಮಾಡು, ನಾ ಮಾಡೋ ಭಕ್ತಿಯನ್ನ ನಾನು ನಿರಂತರವಾಗಿ ಮಾಡ್ತೀನಂತ ಯಾರು ದೃಢ ನಿರ್ಧಾರದಿಂದ ಸಂಕಲ್ಪದಿಂದ ಏನೇ ಮಾಡಿದ್ರು ಅದಕ್ಕೆ ಅಂಜದೆ ಎಳಕದೆ ಯಾರ ಭಕ್ತಿ ಮಾಡ್ತಾರಲ್ಲ ಅವರಿಗೆ ಭಕ್ತಿ ಕಂಪಿತ ನೀನು ಅಂದ್ರೆ ದೇವರು ನಿಮ್ಮ ಭಕ್ತಿ ಕಂಡು ನಡುಗುತ್ತಾನಂತ. ಆ ದೇವರನ್ನು ನಡುಕಿಸೋ ಶಕ್ತಿ ಎದರಾಗೈತಿ ಅಂದ್ರೆ ಅದು ಕೇವಲ ಭಕ್ತಿ ಒಳಗದ. ಇವತ್ ದೇವರು ಒಲಿಬೇಕಂದ್ರ, ಗುರು ನಮಗ್ ಒಲಿಬೇಕಂದ್ರೆ ನಮ್ಮ ಆಸ್ತಿ ಅಂತಸ್ತು ಸ್ಟೇಟಸ್ಸು ಹೊಲ ಮನಿ ರೊಕ್ಕ ಬೆಳ್ಳಿ ಬಂಗಾರ ಪಂಡಿತ ಇದದಾನ ಅಂತ ಒಲಿಯಲ್ ದೇವ್ರು. ಯಾವ ದೇವರು ಇದನ್ನೆಲ್ಲ ದೇವ್ರು ಒಲೆಯಲ್ಲಿ ಎದಕ್ ಒಲಿತಾನಂದ್ರೆ ಕೇವಲ ಭಕ್ತಿಗೆ ಮಾತ್ರ ದೇವ್ರು ಒಲಿತಾನ. ಅದಕ್ಕ ಭಕ್ತಿ ಒಂದ್ ನಯಾ ಪೈಸಾ ಖರ್ಚಿಲ್ದೆ ಅರಮನೆಯಾಗಿರ್ರಿ, ಗುಡಿಸಲ್ದಾಗಿರ್ರಿ, ಅಡವ್ಯಾಗಿರ್ರಿ, ಊರಾಗಿರ್ರಿ, ಎಲ್ಲಿ ಇದ್ದಲ್ಲಿಂದ ಮಾಡುವಂತಹದ್ದು ಕೇವಲ ಅತ್ಯಂತ ಸಹಜವಾದ ಸಾಧನ ಆ ಲಿಂಗಯ್ಯನ ಒಲಿಮೆಗೆ ಅಂದ್ರೆ ಅದು ಭಕ್ತಿ ಮಾರ್ಗ ಅನ್ನುವಂಥದ್ದು. ಅದಕ್ಕ ನಮ್ಮ ಎಲ್ಲಾ ಶರಣರನ್ನು ನೋಡ್ರಿ ನೀವು, ಎಲ್ಲಾ ಇತಿಹಾಸ ಪುಟಗಳನ್ನು ತಿರುವಿ ಹಾಕಿದ್ರೆ ಭಗವಂತನನ್ನ ಇವತ್ತು ನಮಗೆ ಏನಾದ್ರೂ ಕಾಯಕ ಕೆಲಸ ಆಗ್ಬೇಕಂದ್ರೆ ಅದು ಭಕ್ತಿ ಮಾರ್ಗದಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತ ಭಕ್ತಿ ಮಾಡಿ ಸಿರಿಯಾಳ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಗನನ್ನ ಎಡೆ ಮಾಡ್ತಾನ, ಪ್ರಸಾದ ಮಾಡಿಕೊಡ್ತಾನ ದೇವರಿಗೆ. ದಾಸಿಮಯ್ಯ ಅವನ ಕತಿ ಬರ್ತೈತಿ ಒಂದು ಒಂದು ದಿವಸ. ಎಂತ ಅದ್ಭುತ ವಸ್ತ್ರದಾನ. ಸಿಂಧು ಬಲ್ಲಾಳ ತನ್ನ ಹೆಂಡತಿಯನ್ನೇ ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾನ.
ಬಾಣಾಸುರ ಅಂತಕ್ಕಂಥ ಒಬ್ಬ ಭಕ್ತ, ಎಷ್ಟು ಅವನಲ್ಲಿ ಶಿವನಿಗೆ ಮೇಲೆ ಭಕ್ತಿ ಅಂದ್ರೆ ದಿನಾಲು ಮುಂಜಾನೆ ಎದ್ದು ಬಾಣಾಸುರ ಆ ಶಿವಪೂಜೆಯನ್ನ ಮಾಡಕ್ ಕುಂತನಂದ್ರ ಅವನ ಭಕ್ತಿ ಪ್ರಖರತೆ ಎಷ್ಟಿತ್ತ ಅಂತ ಕೈಲಾಸದಿಂದ ಪರಮಾತ್ಮ ಬಂದು ಅವನ ಬಾಗಲ ಕಾಯ್ತಿದ್ನಂತ. ಅವನ ಪೂಜೆ ಆಗೋತನ ಬಾಗಲ ಕುಂದಿರ್ತದಂತ ಶಿವ. ಎಷ್ಟ್ ರೊಕ್ಕ ಕೊಟ್ರ ದೇವ್ರು ನಮ್ಮ ಮನೆಗೆ ಬರ್ತಾನ, ಎಷ್ಟ್ ರೊಕ್ಕ ಕೊಟ್ರ ದೇವ್ರು ನಮ್ಮ ಕರ್ಣ ಗುರು ಕರ್ಣ ಆಗತ್ತ. ಅದಕ್ಕ ತಪ್ಪದೆಲ್ಲ. ನಮ್ಮಲ್ಲಿ ಶ್ರೀಮಂತಿಕೆ ಐತಿ, ಪಾಂಡಿತ್ಯ ಐತಿ, ನಾನ್ ದೊಡ್ಡ ಉಚ್ಚ ಕುಲದಾಗ ಹುಟ್ಟಿನಿ, ನಾ ಪಂಡಿತ ಅದೀನಿ, ಏನ್ ಲಗ ಹೊಡೆದ್ರು ದೇವರ ಕೃಪಾ ಆಗಬೇಕಂದ್ರೆ ಭಕ್ತಿ ಇದ್ರೆ ಅದು ಸಾಧ್ಯ. ಅದಕ್ಕ ಬಸವಣ್ಣ ಭಕ್ತಿ ಭಾಂಡಾರಿ ಅಂತ ಅನಿಸ್ಕೊಳ್ತಾನೆ. ಬಾಗಿದ ತಲೆಯ ಮುಗಿದ ಕೈಯ ಬಸವನನ್ನಾಗಿರಿಸು ಕೂಡಲ ಸಂಗ. ದೇವ್ ಬೇಡ್ಕೊಂತಾನ, ಯಾವಾಗ್ಲೂ ನನ್ನ ತಲೆ ಹಿಂಗ ಬಾಗಿರ್ಬೇಕು, ಕೈ ಮುಗಿದಿರ್ಬೇಕು, ಆ ಅಂಥವನನ್ನಾಗಿ ನನ್ನ ಇರಿಸು ಅಂತ ಬಸವಣ್ಣ ಹಂಗ ಭಕ್ತಿ ಮಾಡಿನ ಇವತ್ತ ಅಷ್ಟು ಎತ್ತರಕ್ಕ ಆ ಬಸವಾದಿ ಶರಣರ ಬೆಳೀತಾರೆ. ಆ ಭಕ್ತಿಯೊಳಗ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅದೇ. ಅಂತಹ ಭಕ್ತಿಯನ್ನ ಮಾಡಿ ಅನೇಕ ಜನ ಶರಣರು, ದಾಸರು, ಸಂತರು, ಮಹಾತ್ಮರು ಏನ್ ಮಾಡ್ಯಾರಂದ್ರೆ ಆ ದೇವನ ಒಲಿಮೆಯನ್ನ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಮಾತು ಹೇಳ್ತಾರೆ. ಆ ಭಕ್ತಿಯೊಳಗ ಇದು ಭಕ್ತಿ ವಿಚಾರವನ್ನು ಹೇಳಿದ್ರು. ಇನ್ನ ಭಕ್ತಿಯೊಳಗ ಎಷ್ಟು ಪ್ರಕಾರಗಳದಾವಂದ್ರೆ ಒಂಬತ್ತು ಪ್ರಕಾರದ ಭಕ್ತಿಗಳನ್ನು ಹೇಳ್ಕೊಂಡು ಹೋಗ್ತಾರ. ಒಂದಲ್ಲ ಎರಡಲ್ಲ, ಒಂಬತ್ತು ಪ್ರಕಾರದ ಭಕ್ತಿ. ಆ ಒಂಬತ್ತು ಪ್ರಕಾರದ ಭಕ್ತಿಗಳು ಯಾವ ಅನ್ನೋದನ್ನ ಕವಿಗಳಲ್ಲಿ ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಅದಕ್ಕೆ ಭಕ್ತಿಯಲ್ಲಿ ಭಗವಂತನನ್ನ ನಮ್ಮ ಮನೆ ಬಾಗಿಲಿಗೆ ಎಳೆದುಕೊಂಡು ಕೊರುವಂತ ಶಕ್ತಿ, ತನ್ನ ಭಕ್ತನನ್ನ ಪರಮಾತ್ಮ ಯಾವುದೇ ರೀತಿಯೊಳಗ ಯಾವುದೇ ವೇಷದೊಳಗ ಆ ಭಕ್ತನ ಕಾಲಾಳಾಗಿ ದುಡಿದಿರುವಂತಹದ್ದನ್ನು ಕೂಡ ನಾವು ನೋಡ್ತೀವಿ. ಇದೆಲ್ಲ ಸಾಧ್ಯ ಆಗುವಂಥದ್ದು ನಿರ್ಮಲವಾದ ಭಕ್ತಿ ಇದ್ರೆ. ಒಂಬತ್ತಕ್ಕೆ ಹತ್ತು ನಿಮಿಷ ಐತಿ ಈಗ, ಒಂಬತ್ತು ಹದಿನೈದರ ತನಕ ಕುಂಡಿರ್ತೀರ, ಇನ್ನೊಂದ ಇಪ್ಪತ್ತೈದು ನಿಮಿಷ ಕುಂದಿರ್ತೀರಲ್ಲ. ಸೀರಿಯಲ್ ಯಾವ ಹೊಸವೇನು ಇಲ್ಲಲ್ರಿ ಇವತ್ತೇನು ಗುರುವಾರ ಇಲ್ಲ. ಯಾಕೆ ಕೇಳ್ತೀನಿ ಅಂದ್ರ ಇವತ್ತು ಸ್ವಲ್ಪ ತಡ ಆಗೈತಿ. ಒಂಬತ್ತು ಕರೆಕ್ಟ್ ನಿಮ್ಗೆ ಎನಿ ಕಂಡೀಷನ್ ಇನ್ನ ಐದು ನಿಮಿಷ ಮೊದಲೇ ಬಿಡ್ತೀವಿ. ಅದಕ್ಕೆ ನೀವು ಒಂದು ನಿರ್ಧಾರ ಮಾಡ್ರಿ. ನಾವು ನಾ ನೋಡ್ದಂಗೆ ಬಹಳ ಜನ ಎಂಟು ಗಂಟೆ ನಂತರ ಬರ್ತೀರಿ. ನಾವು ಬರೋದ ಏಳುವರೆಗೆ ಅಂದ್ರ ನಾವು ಏಳುವರೆಗೆ ಚಾಲೂ ಮಾಡ್ತೀವಿ, ಒಂಬತ್ತುವರೆಗೆ ಬಿಡ್ತೀವಿ. ನಿಮ್ ತಡ ಅಂದ್ರೆ ನಡಿತೈತಿ ಅಂದ್ರ. ಇಲ್ಲ ನಾಳಿಂದ ಬರ್ತೀವಲ್ರಿ ಏಳಕ್ಕ ಅಂತನ್ರಿ, ಏಳಕ್ಕ ಬರ್ರಿ. ಯಾಕಂದ್ರ ನಾವು ಬಂದ್ ನಿಮ್ಮನ್ನ ಕಾಯಬಾರ್ದು. ನಾವಂದ್ರ ಯಾರೇ prvachana ಮಾಡೋರು, ಈ ಸಿದ್ದೇಶ್ವರ ಸ್ವಾಮಿಗಳು prvachana ಕೇಳಿರಿ ನೀವೆಲ್ಲ, ಇಪ್ಪತ್ ಮೂವತ್ ನಲ್ವತ್ ಸಾವಿರ ಅವ್ರು ಬರೋಕಿನ ಜನ ರೆಡಿ ಬಂದ್ ಕುಂತ್ರ ಅಂದ್ರ ಮತ್ ನಲವತ್ತೈದು ನಿಮಿಷ ಬರಾಕ ಜನ ಹೋಗಾಕ ತಾಸು ಗಂಟ್ಲೆ ಟೈಮ್ ಬೇಕು. ಅದಕ್ಕ ನಿಮ್ಮ ಸಮಯ ನೀವು ಏಳಕ್ಕ ಬರ್ರಿ, ಒಂಬತ್ತು ಗಂಟೆಗೆ ನಿಮಗೆ ಬಿಡ್ತೀವಿ. ಯಾಕಂದ್ರೆ ಸಮಯಕ್ಕೆ ಯಾರು ಮಹತ್ವ ಕೊಡ್ತಾರ ಅವರಿಗೆ ಸಮಯ ಮಹತ್ವ ಕೊಡ್ತೈತಿ. ಅದಕ್ಕ ಸೀರಿಯಲ್ ಮುನ್ನೂರ ಅರವತ್ತೈದು ದಿವಸನೂ ಇರ್ತಾವ, ಹನ್ನೆರಡು ತಿಂಗಳು ಇರ್ತಾವ, ಇದು ಸಿಗಲ್ಲ. ಅದಕ್ಕೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡಿಬಿಟ್ರೆ ಏನ್ ದೊಡ್ಡ ಮಾತಲ್ಲ, ಅದು ಅಸ- ಅಸಾಧ್ಯ ಅಲ್ಲ. ನೀವು ಎಷ್ಟು ಜಲ್ದಿ ಬರ್ತೀರಿ ಅಷ್ಟು ಜಲ್ದಿ ಹೋಗ್ತೀರಿ ಮನೆಗೆ. ಮತ್ ನಾಳಿಂದ ಪ್ರಸಾದ್ ಚಾಲು ಆಯ್ತಂದ್ರ ಪ್ರಸಾದ ಮಾಡಿ ಹೋಗತನ ಮತ್ ಅರ್ಧ ತಾಸು ತಾಸು ತಡ ಆಕೈತಿ. ಅದಕ್ಕೆ ದಯಮಾಡಿ ಪುರಾಣ ಬಗೆಯದೊಳಗ ಹೇಳ್ರಿ, ನಾವ್ ಏಳಕ್ಕೆ ಬರ್ತೀವಿ ಅನ್ರಿ, ಏಳಕ್ಕೆ ಚಾಲೂ ಮಾಡಿಸ್ತೀವಿ. ಏ ಇಲ್ರಿ ಏಳುವರೆಗೆ ಬರ್ತೀವಿ ಅಂದ್ರೆ ಏಳುವರೆಗೆ ನಮ್ದು ಹೆಂಗ ಹೆಂಗ್ ಬಾರು ಬರ್ತೈತಿ. ಭಕ್ತಿಯೊಳಗ ಒಂಬತ್ತು ಪ್ರಕಾರದ ಭಕ್ತಿಗಳನ್ನು ಹೇಳ್ತಾರೆ. ಶ್ರವಣಂ, ಕೀರ್ತನಂ, ಶಂಭೋಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನ ಅನ್ನುವಂತ ಒಂಬತ್ತು ರೀತಿಯ ಭಕ್ತಿಗಳದ. ಭಕ್ತಿ ಅಂದ್ರ ಏನು ಗೊತ್ತಿಲ್ಲ, ಇನ್ನು ಒಂಬತ್ತಿರುವಲ್ಲಕ್ಕ ಎಂಬತ್ತಿರುವಲ್ಲ ತಗೊಂಡು ಏನ್ ಮಾಡೋದು ಅಂದ್ರೆ, ಯಾಕ ಒಂಬತ್ತು ಪ್ರಕಾರದ ಭಕ್ತಿಗಳನ್ನ ಶಿವ ಪರಮಾತ್ಮ ನಮ್ಮ ಮುಂದಿಟ್ಟಾನಂದ್ರೆ, ಯಾರಿಗೆ ಯಾವ ಭಕ್ತಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಐತಿ ಆ ಭಕ್ತಿಯ ಮುಖಾಂತರವಾಗಿ ಭಗವಂತನ ಒಲಿಮೆ ಮಾಡ್ಕೊಳ್ಳೋದು. ಮನ್ಯಾಗ ಟಿವಿ ಇರ್ತೈತಿ, ಟಿವಿಯಾಗ ಒಂದು ಸುಮಾರು ನೂರು ಇನ್ನೂರು ಚಾನಲ್ ಇರ್ತಾವ, ಹೌದಲ್ಲ? ಇನ್ನೂರು ಚಾನಲ್ ಇದ್ರ ನಮಗ್ ಯಾವ ಬೇಕು ಆ ಚಾನಲ್ ಹಚ್ಕೊಂತೀವಿ ನಾವು, ಹೌದಲ್ಲ? ಕ್ರಿಕೆಟ್ ನೋಡೋರು ಕ್ರಿಕೆಟ್ ಹಚ್ಕೊಂತಾರ, ಲಕ್ಷ್ಮೀ ನಿವಾಸ್ ನೋಡೋರು ಲಕ್ಷ್ಮೀ ನಿವಾಸ್ ಹಚ್ಕೊಂತಾರ, ಮತ್ತೊಂದ್ ಏನಾರು ನೋಡೋರು ಹಂಗ ಹಂಗ ಇಲ್ಲಿ ಪರಮಾತ್ಮ ಏನ್ ಮಾಡ್ಯಾನ ದೇವ್ರ ಅಂದ್ರೆ ಒಂಬತ್ತು ಭಕ್ತಿಗಳನ್ನ ನಮ್ಮ ಮುಂದೆ ಇಟ್ಟಾನ ದಾರಿ. ಯಾವರಿಗೆ ಯಾವ ಭಕ್ತಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಐತಿ ಆ ಭಕ್ತಿಯನ್ನು ಮಾಡಿ ನೀವು ನನ್ನ ಕೃಪೆ ಪಡೀರಿ ಅನ್ನುವಂಥ ಮಾತು. ಹಂಗಾದ್ರೆ ಈ ಒಂಬತ್ತು ಭಕ್ತಿಗಳಲ್ಲಿ ಮೊಟ್ಟ ಮೊದಲನೇ ಭಕ್ತಿ ಯಾವುದು ಅಂದ್ರೆ ಶ್ರವಣ ಅಂತಾರೆ. ಶ್ರವಣ ಅಂದ್ರೇನು? ಕೇಳುದು. ಕಿವಿಗೆ ಏನಂತಾರ? ಶ್ರವಣೇಂದ್ರಿಯ ಅಂತ ಕರೀತಾರೆ. ಈ ಕೇಳೋದಕ್ಕ ಈ ಒಂಬತ್ತು ಭಕ್ತಿಗಳೊಳಗ ನಂಬರ್ ಒನ್ ಸ್ಥಾನ ಯಾವ್ದಕ್ ಕೊಟ್ಟಾರ ದೊಡ್ಡವರು ಅಂದ್ರ ಕೇಳಕ್ ಕೊಟ್ಟಾರ. ಏ ತಂಗಿ ಆತ, ಇನ್ನೊಂದ್ ಸ್ವಲ್ಪ ಐದ್ ಹತ್ತು ನಿಮಿಷ ಮುಗೀತೈತಿ, ಸ್ವಲ್ಪ ಮಾತಾಡ್ಬೇಡ್ರಿ. ಮೊದಲೇ ಮೊದಲನೇ ಭಕ್ತಿ ಕೇಳೋರಿಗೆ ಕೊಟ್ಟಾರ ಶ್ರವಣ ಭಕ್ತಿ ಅಂದ್ರೆ. ನೀವೇನ್ ಈಗ ಇಲ್ಲೊಂದು ಹದಿನೈದು ದಿವ್ಸ ದಿನಾ ನಿಮ್ಗೆಲ್ಲ ಬದುಕು ಬಾಳೆ ಟಿವಿ ಎಲ್ಲ ಬಂದ್ ಮಾಡಿ ಬಂದ್ ಎರಡು ತಾಸು ಕುಂತ್ ಕೇಳ್ತಿರಲ್ಲ, ಇದು ಒಂದು ಸುಮ್ನ ಒಂದು ಕ್ರಿಯೆ ಅಲ್ಲ. ವರ್ಷ ಜಾತ್ರೆ ಮಾಡ್ತಾರಪ್ಪ, ಮಠದಾಗ ಹೋಗುದು, ಕುಂತು ಒಂದ್ ಎರಡು ನುಡಿ ಕೇಳಿ ಹಾಜರಿ ಹಾಕಿ ಬರುದಲ್ಲ, ಇದು ಒಂದು ಭಕ್ತಿ. ಈ ಭಕ್ತಿಯನ್ನ ಮಾಡಾಕ ಜಗದ್ಗುರುಗಳು ನಿಮಗ ಅವಕಾಶ ಮಾಡಿಕೊಡ್ತಾರ. ನಮಗ್ ಕಲ್ಪನಾ ಇರಂಗಿಲ್ಲ, ಹೋಗಿ ಕುಂತ್ ಕೇಳಿ ಬರುದು ಅಂದ್ರಲ್ಲ. ಇದು ಏನು ಅಂದ್ರೆ ಶ್ರವಣ ಭಕ್ತಿ. ಇದು ಶ್ರವಣ ಭಕ್ತಿಗೆ ಮೊಟ್ಟ ಮೊದಲ ಸ್ಥಾನವನ್ನ ಕೊಟ್ಟಾರ. ಯಾಕೆ? ಇವತ್ತ ಮನುಷ್ಯನಲ್ಲಿ ಏನೇ ನಮಗ ಜ್ಞಾನ ಬರ್ಬೇಕಂದ್ರೆ ಅದು ಕೇಳೋದ್ರಿಂದ ಬರ್ತೈತಿ. ಈ ಜಗತ್ತಿನ ಈ ಸಂಸಾರ, ಈ ಪ್ರಪಂಚ, ಈ ಸಂಸಾರದೊಳಗಿರುವಂತ ವಸ್ತುಗಳು ಅವು ನಮ್ಮ ಕಿವಿಯೊಳಗ ಹೆಂಗ ನಮ್ಮ ದೇಹದೊಳಗ ಹೋಗ್ತಾವಂದ್ರೆ ಕಿವಿ ಮುಖಾಂತರವಾಗಿ ಹೋಗ್ತಾವ. ಅದಕ್ಕ ಕೇಳೋದಕ್ಕೆ ಬಹಳ ಪ್ರಾಶಸ್ತ್ಯ ಕೊಡ್ತಾರೆ ನಮ್ಮಲ್ಲಿ ಪುರಾತನ ಕಾಲದಿಂದನೂ. ಎಲ್ಲರ ಭಕ್ತಿಕ್ಕಿಂತ ನಿಮ್ಮದು ನಂಬರ್ ಒನ್ ಭಕ್ತಿ. ಯಾಕ ಈ ಕೇಳೋದ್ರಿಂದ ಏನು ಮನುಷ್ಯನಲ್ಲಿ ಬದಲಾವಣೆ? ಅದಕ್ಕೊಂದು ಉದಾಹರಣೆ ಹೇಳಿದ್ರೆ ತಿಳಿತೈತಿ. ಎಲ್ಲರ ಮನ್ಯಾಗ ನಡೆಯುವ ಒಂದು ಘಟನೆ ಹೇಳ್ತಾರೆ. ಶ್ರವಣ ಭಕ್ತಿಗೆ ಯಾಕೆ ಒಂದೇ ನಂಬರ್? ಎಲ್ಲಾರ ಮನ್ಯಾಗ ಕೂಸು ಹುಟ್ಟುತ್ತಾವ, ಹೌದಲ್ಲ? ಮಕ್ಳು ಹುಟ್ಟುತ್ತಾವ, ಗಂಡು ಹೆಣ್ಣು ಎಲ್ಲ ಯಾವ್ದ ಅನ್ರಿ, ಒಂದು ಕೂಸು ಹುಟ್ಟಿತು. ಆ ಕೂಸಿಗೆ ಒಂದ್ ಹತ್ತು ಹನ್ನೆರಡು ದಿವಸದ ತನಕ ಯಾವುದೇ ಹೆಸರು ಇರಂಗಿಲ್ಲ, ಹೌದಲ್ಲ? ಬಾಳ ಅಂದ್ರೆ ಇದು ಗಂಡ ಹೆಣ್ಣು ಇಷ್ಟು ಕರಿತೀವಿ, ಈ ಗಂಡು ಕೂಸೈತಿ ಹೆಣ್ಣು ಕೂಸೈತಿ, ಹೊರತಾಗಿ ಅದಕ್ಕೆ ಯಾವುದೇ ಹೆಸರು ಇರಂಗಿಲ್ಲ. ಹನ್ನೆರಡು ದಿವಸ ಹದಿಮೂರು ದಿವಸ ಆದ್ಮೇಲೆ ಮನ್ಯಾಗ ಒಂದು ಕಾರ್ಯಕ್ರಮ ಮಾಡ್ತೀವಿ, ನಾಮಕರಣ, ಕೂಸಿಗೆ ಹೆಸರಿಡೋದು, ಹೌದಲ್ಲ? ಎಲ್ಲ ಬೀಗರು ಬಿಜ್ರು ಎಲ್ಲಾರು ಕರೆದು ಮನ್ಯಾಗ ತೊಟ್ಲ ಕಟ್ಟಿ ಎಲ್ಲ ಶೃಂಗಾರ ಮಾಡಿ ಗುರುಗಳಿಗೆ ಎಲ್ಲರೂ ಕರೆದು ಒಂದು ಸಮಾರಂಭ ಮಾಡ್ತೀವಿ. ಅದಕ್ಕೊಂದು ಹೆಸರಿಡ್ಬೇಕಂತ. ಆ ಹೆಸರಿಡಾಕ ಒಬ್ಬಾಕಿ ಚೀಫ್ ಗೆಸ್ಟ್ ಬರ್ತಾಳ, ಅಕ್ಕಿನ ಬರ್ಬೇಕ ಹೆಸರಿಡಾಕ. ಯಾರಕ್ಕಿ? ಸ್ವಾದರತ್ತಿ. ಸ್ವಾದರತ್ತಿ ಇಟ್ರೆ ಅದು ಹೆಸರಂತ, ಇಲ್ಲ ಬೇರೆ ಇಟ್ರೆ ನಡೆಯಂಗಿಲ್ಲ. ಅದೊಂದು ಪದ್ಧತಿ. ಸ್ವಾದರತ್ತಿಗೆ ಹೇಳ್ತಾರ ಮತ್ತೆ ಹೆಸರು ಇಡ್ಬೇಕು ಬಾರವ ಅಂದಾಗ, ನೋಡ್ರಿ ಸ್ವಾದರತ್ತಿ ಹಂಗಾರ ನಾನ ಗೆಸ್ಟ್, ನಾನೇ ಚೀಫ್ ಗೆಸ್ಟ್ ಅಂದ್ಮೇಲೆ ಸುಮ್ನೆ ಯಾಕೆ ಬರ್ತಾಳ ಆಕಿ? ಆಕಿ ಆರಾಮ ರೆಡಿಯಾಗಿ ಬ್ಯೂಟಿ ಪಾರ್ಲರ್ ಹೋಗಿ ಬಂದು ಒಂದ್ ಎಂಟತ್ತು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಮೈ ತುಂಬ ಎಲ್ಲ ಬಂಗಾರ ಒಡವೆ ಹಾಕೊಂಡು, ಯಾಕಂದ್ರೆ ಆಕಿನೇ ಮೇನ್ ಇರ್ತೈತೆ, ಬರ್ತಾಳ ರೆಡಿಯಾಗಿ ಬರ್ತಾಳ. ಮನ್ಯಾಗ ಒಂದ್ ತೊಟ್ಲ ಕಟ್ಟಿರ್ತೀರಿ, ಎಲ್ಲ ಶೃಂಗಾರ ಮಾಡಿರ್ತಾರ, ಗುರುಗಳನ್ನ ಕರ್ಕೊಂಡ್ ಬರ್ತಾರ. ಆ ಕೂಸು ಅದು ಹೆಣ್ಣು ಗಂಡು ತೊಟ್ಲದಾಗ ಹಾಕಿರ್ತೀರಿ, ಅದಕ್ಕೊಂದ್ ಹೆಸರು ಇಡ್ಬೇಕಂತ ನಿರ್ಧಾರ ಮಾಡ್ತೀರಿ. ಅದಕ್ಕೊಂದ್ ಹೆಸರು ಒಂದ್ ಕಲ್ಲಪ್ಪ ಅಂತ ತಿಳ್ಕೊರಿ, ಕಲ್ಲಪ್ಪ ಅಂತ ಇಡ್ಬೇಕಂತ ಹೇಳ್ತಾರ ಆಕಿ. ಹೇಳ್ತಾರ ಇಂಥ ಹೆಸರಿಡುವ. ಆವಾಗ ಅತ್ತಿ ಮೊಟ್ಟ ಮೊದಲಿಗೆ ಏನ್ ಮಾಡ್ತಾಳಂದ್ರೆ, ಆ ಕೂಸು ತೊಟ್ಟಲ್ದಾಗ ಮಲ್ಕೊಂಡು ಆಡ್ತಕ್ಕಂತ ಕೂಸು ಅದು ಏನಂತಿರ್ತೈತಿ? ಶಿವೋಹಂ ಶಿವೋಹಂ ಅಂತಿರ್ತೈತಿ. ಅದು ಹುಟ್ಟಿದಾಗ ಯಾವಾಗ ನೆಲಕ್ ಬಿತ್ತಲ್ಲ, ತಾಯಿ ಗರ್ಭದಾಗ ಇದ್ದಾಗಿಂದಾನ ಹಿಡಿದು ಹನ್ನೆರಡು ದಿವಸದ ತನಕ ಆ ಕೂಸು ಏನಂತಿರ್ತೈತಿ ಅಂದ್ರೆ ಶಿವೋಹಂ ಶಿವೋಹಂ ಅಂದ್ರೆ ನಾನು ಶಿವ ಸ್ವರೂಪ ಇದ್ದೇನೆ, ನಾನು ಭಗವಂತನ ಸ್ವರೂಪ ಇದ್ದೀನಿ ಅಂತ ಅದು ತನ್ನ ಜಗತ್ತಿನಾಗೆ ಇರ್ತೈತಿ. ಅದು ಮಕ್ಕೊಂಡು ಆಡ್ತಿರ್ತೈತಿ, ಎಲ್ಲೋ ನೋಡ್ತೈತಿ, ಏನೋ ಮಾಡ್ತೈತಿ, ಅದ್ರ ಪ್ರಪಂಚದಾಗ ಅದು ಇರ್ತೈತಿ. ಈ ಅತ್ತಿ ಮತ್ತ ಅದನ್ನ ಹೆಸರಿಡ್ಬೇಕಂದ್ರ ಅದ್ರ ಅದ್ರ ಲಕ್ಷ್ಯ ಕರ್ ತಗೋಬೇಕಲ್ಲ, ಅದ್ರ ಗಮನ ಸೆಳಿಬೇಕು ತನ್ನ ಕಡೆ. ಅದು ಯಾಕಡೆನೋ ನೋಡಿ ಆಡುವಂತ ಕೂಸನ್ನ ತನ್ನ ಕಡೆ ಅದರ ಲಕ್ಷ್ಯ ತಗೋಬೇಕಂತ ಆ ತೊಟ್ಲ ಕಟ್ಟದ ಹಗ್ಗ ಹಿಡ್ಕೊಂಡು ಕುಟ್ಟಟ್ಟ ಕುರ್ರ ಅಂತ ಅಂದ್ಕೊಳ್ಳೋದು ಗಾಬಾಗಿ ಈ ಕಡೆ ಈ ಕಡೆ ಇದು ಯಾವ್ದ ಬೋಂಗ ಚಲವಾತಲ್ಲಪ್ಪ ಆ ಕಾಟನ್ ಮಿಲ್ಲಿಂದ ಯಾವ್ದ ಅಂತಂದು ಅದು ತನ್ನ ಪ್ರಪಂಚ ಬಿಟ್ಟು ಈ ಕಡೆ ನೋಡಕ್ ಚಲೋ ಮಾಡ್ತೈತಿ. ಲಕ್ಷ ಕೊಡ್ತೈತಿ. ಲಕ್ಷ ಕೊಟ್ಟ ಮೇಲೆ ಅವಾಗ ಏನ್ ಮಾಡ್ತಾಳ ಅಂದ್ರ ಅದ್ರ ಬಾಯಾಗ ಅದ್ರ ಕಿವ್ಯಾಗ ಬಲಗಿವ್ಯಾಗ ಒಂದು ಗುರುಗಳು ಹೇಳಿರ್ತಾರೆ ಅಂತ ಹೆಸರು ಕಲ್ಲಪ್ಪ ಕಲ್ಲಪ್ಪ ಅಂತ ಇಟ್ಲ ಹೆಸರು. ಈ ಕಲ್ಲಪ್ಪ ಅನ್ನುವಂತ ಏನು ಶಬ್ದ ಐತಲ್ಲ, ಇದು ಆ ಕೂಸಿನ ದೇಹದೊಳಗೆ ಹೆಂಗ ಪ್ರವೇಶ ಮಾಡ್ತಂದ್ರ ಕಿವಿ ಒಳಗಿಂದನ ಹೋತ್, ಹೌದಲ್ಲ? ಕಿವಿ ಒಳಗಿಂದ ಹೋಯ್ತದ. ಆವಾಗ ಈ ನೀವೆಲ್ಲ ತಾಯಂದ್ರು ಆಕಿ ಅತ್ತಿ ಮಗ್ಗಲಾಗ ನಿಂತವ್ರು ಏನು ಮಾಡ್ತಾರ ಆಕಿ ಅತ್ತಿಗೆ ಅಂದ್ರ ಬೆನ್ನ ಮೇಲೆ ದಬ್ಬ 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 ಬಡಿತೀರಿ, ಹೌದಲ್ಲ? ಏನದು, ಯಾಕ ಬಡಿತಾರ? ಅಲ್ಲವಾ, ಎಂತ ಕೆಲಸ ಮಾಡ್ಬಿಟ್ಟಿ, ಆ ಕೂಸು ಶಿವೋಹಂ ಶಿವೋಹಂ ಅಂತ ನಾನು ಪರಮಾತ್ಮ ಸ್ವರೂಪದಿನಿ ಅದಿನಿ ಅಂತ ತಿಳ್ಕೊಂಡಿತ್ತು, ಅದಕ್ಕೆ ಒಯ್ದು ನೀನು ಈ ಸಂಸಾರ ನಾ ಕಲ್ಲಪ್ಪ, ನಾ ನಾ ನನ್ನ ಮನಿ, ನಾನು ಹೊಲ, ನಾನು ಹೆಂಡತಿ, ಇದು ನಂದು ನಂದು ಅನ್ನೋದು ಹಚ್ಚಿಬಿಟ್ಟೆಲ್ಲ. ಹಾ, ಅದು ಪರಮಾತ್ಮನ ಸ್ವರೂಪ ಅನ್ನೋದು ಬಿಡ್ತೀಗ, ಇದು ನಾನ್ ದೇವ್ರ ಸ್ವರೂಪ ಅಲ್ಲ, ನಾ ಕಲ್ಲಪ್ಪದೀನಿ, ನಾ ನಾ ಸಾಮಾನ್ಯ ಮನುಷ್ಯ ಅದೀನಿ, ನನ್ನ ನನ್ನ ಮನಿ ನಂದು ನಂದು ಅಂತ ಈ ಪ್ರಪಂಚ ಎಲ್ಲ ಅದಕ್ಕೆ ಹಚ್ಚಿ ಎಂತ ಕೆಲಸ ಮಾಡಿದೆಲ್ಲ ಅಂತ ಆಕಿ ಬೆನ್ನ ಮೇಲೆ ಬಾರಿಸ್ತಾರ ಬೇಸಂಗ. ಆಕಿ ಏನ್ ತಿಳ್ಕೊಂತಾಳಂತ ಅತ್ತಿ, ನಾ ಹೆಸರಿಡಕ್ ಬಂದೀನಿ, ನಾ ಕೂಸಿಗೆ ಹೆಸರಿಟ್ಟಿನಂತ ನನಗ್ ಶಬಾಸ್ಗಿರಿ ಕೊಟ್ರ ಅಂತ ಅತ್ತಿ ತಿಳ್ಕೊಂತಾರ. ಈಕಿ ಇವ್ರು ಎಂತ ಕೆಲಸ ಮಾಡಿದೆ ಅಂತ ಬಾರಿಸಿರ್ತಾರಂತ. ಅದಕ್ಕ ಅತ್ತಿ ಅಷ್ಟ ಅವ್ರ ದುಬ್ಬ ಬಾರಿಸಿದ್ರು ಸಹಿತ ಇನ್ನೊಬ್ಬರ ಮನ್ಯಾಗ ಹೆಸರಿಡಕ್ ಕರೆದ್ರು ಹೋಗೋದ್ ಬಿಡ್ತಾಳನು, ಹೋಗೇ ಹೊಕ್ಕಳ. ಇದಕ್ಕ ಒಂದು ಲೌಕಿಕದ ಎಲ್ಲಾರ ಮನೆಯೊಳಗೆ ನಡೆಯುವಂತ ಒಂದು ಲೌಕಿಕದ ಉದಾಹರಣೆ ಇದು. ಇದ್ರ ಹಿಂದಿರುವಂತ ಆಧ್ಯಾತ್ಮಿಕ ಸತ್ಯ ಏನಂದ್ರೆ, ಈ ಮನುಷ್ಯನಲ್ಲಿ ಈ ಪ್ರಪಂಚ ಹೆಂಗ ಪ್ರವೇಶ ಮಾಡ್ತೈತಿ ಒಳಗ ಅಂದ್ರೆ ಕಿವಿಯಿಂದ ಪ್ರವೇಶ ಮಾಡ್ತೈತಿ. ಹಂಗಾರೆ ಇದನ್ನ ಹೆಂಗ ಹೊರಗೆ ತೆಗಿಬೇಕಂದ್ರ ಮತ್ತು ಕೇಳೋದ್ರಿಂದನ ಅದನ್ನ ಹೊರಗೆ ತೆಗಿಬೇಕು. ಇವತ್ತು ಯಾವ್ದನ್ನ ನಾವು ಶಾಶ್ವತ ಅಂತ ತಿಳ್ಕೊಂಡಿರ್ತೀವಿ, ಯಾವ್ದನ್ನ ನಾವು ಇದು ಸತ್ಯ ಹೌದು ಅಂತ ತಿಳ್ಕೊಂಡಿರ್ತೀವಿ, ಇದೆಲ್ಲ ಅಲ್ಲ, ನಾ ತಿಳ್ಕೊಂಡಿದ್ದೇ ಬೇರೆ ಐತಿ, ನಿಜವಾಗಿರೋದೇ ಬೇರೆ ಐತಿ, ನಾನು ನಂದು ನಂದು ಇದೆಲ್ಲ ಅಲ್ಲ ಅಂತ ಹೆಂಗ್ ಗುರ್ತಾಗ್ಬೇಕಂದ್ರೆ ಅದು ಮತ್ತೆ ಕೇಳೋದ್ರಿಂದನ ಗುರ್ತಾಗ್ಬೇಕು. ಇವತ್ ನಾಲೆಜ್ ಹೆಂಗ್ ಬರ್ತೈತಿ, ಈ ಜ್ಞಾನ ಈಗ ಮಠದಾಗ ಪುರಾಣ ನಡೆದತ್ತಿ ಅಂತ ಹೆಂಗ್ ನಮ್ಗ್ ಗುರ್ತಾಕೈತಿ ಅಂದ್ರೆ ಕೇಳೋದ್ರಿಂದ ಗುರ್ತಾಕೈತಲ್ಲ. ಹಂಗ ಆ ಈಗ ನಾವೇನು ಇದೆಲ್ಲ ನನ್ನ ಹೊಲ, ನನ್ನ ಮನಿ, ನಂದು ನಂದು ಪ್ರಪಂಚ, ನಾನೇ ಈ ದೇಹನ ನಾನು, ಇದೆಲ್ಲ ನಂದು ನಂದು ಅಂತ ತಿಳ್ಕೊಂಡಿವಲ್ಲ, ಇದು ಯಾವ್ದು ಹೌದು ಯಾವ್ದು ಅಲ್ಲ, ಯಾವ್ದು ಸತ್ಯ ಯಾವ್ದು ಅಸತ್ಯ, ಇದು ಹೆಂಗ್ ತಿಳಿಬೇಕಂದ್ರೆ ಮಹಾತ್ಮರ ನುಡಿಗಳನ್ನ, ಅವರ ಜೀವನ ಚರಿತ್ರೆಯನ್ನ, ವಚನ ಸಾಹಿತ್ಯವನ್ನ ಕೇಳೋದ್ರಿಂದ ನಮಗೇನ್ ಗುರ್ತಾಕೈತಿ ಅಂದ್ರೆ, ಹೌದಪ್ಪ ಇಷ್ಟು ದಿವ್ಸ ನಾನು ತಿಳ್ಕೊಂಡಿದ್ದು ತಪ್ಪೈತಿ, ನಾನು ತಿಳ್ಕೊಂಡಿದ್ದೇ ಬೇರೆ, ಇದು ಇರೋದೇ ಬೇರೆ ಅಂತ ಮನುಷ್ಯನಿಗೆ ಆವಾಗ ಸತ್ಯಾಸತ್ಯತೆಯ ಜ್ಞಾನ ಸಂಪಾದನೆ ಆಕೈತಿ. ಯಾವಾಗ?
ಕೇಳಿದಾಗ. ಅದಕ್ಕ ಏನ್ ಮಾಡ್ಯಾರ ದೊಡ್ಡವರು ಅಂದ್ರೆ, ಎಲ್ಲಾ ಭಕ್ತಿಗಳಲ್ಲಿ ಯಾವುದು ಶ್ರೇಷ್ಠ ಅಂದ್ರೆ ಕೇಳತಕ್ಕಂತ ಶ್ರವಣ ಭಕ್ತಿನೇ ನಂಬರ್ ಒನ್ ಅಂತ ನಿಮಗ ಒಂದನೇ ಸ್ಥಾನ ಕೊಟ್ಟ. ಅದಕ್ಕೆ ತಿಳ್ಕೋಬೇಕು ನಾವು, ಪರಮ ಪೂಜ್ಯರು ವರ್ಷ ನಮಗ ಈ ಭಕ್ತಿ ಮಾಡಕ್ ಒಂದು ಅವಕಾಶ ಕೊಡ್ತಾರ. ಹದಿನೈದು ದಿವಸ ಇಲ್ಲಿ ಬಂದು ಕುಂತು ಕೇಳೋದು ಏನೈತಲ್ಲ, ಇದು ಒಂದು ಭಕ್ತಿ. ಇವತ್ತ ಜೀವನದೊಳಗ ಯಾವುದೇ ಕೆಲಸ ನಾವು ಮಾಡಿದ್ರು ಕೂಡ ಭಕ್ತಿ ಜೊತೆಗೆ ಮಾಡಿದ್ರೆ ಅದ್ರ ಡಬಲ್ ಪರಿಣಾಮ. ಇವತ್ ನೀವು ಗಂಡರಿಗೆ ಮಕ್ಕಳಿಗೆ ಉಣ್ಣಾಕ್ ನೀಡ್ರಿ, ಯಾರ ಮನಿಗ್ ಬಂದ ಅತಿಥಿಗಳಿಗೆ ಊಟಕ್ಕೆ ಕೊಡ್ರಿ, ಅಥವಾ ಅಂಗಡ್ಯಾಗ ಕುಂತು ವ್ಯಾಪಾರ ಮಾಡ್ರಿ. ಇವತ್ ನಮ್ದೇನ್ ಕಾಯಕ ಐತಿ ವೃತ್ತಿ ಅದನ್ನ ಮಾಡ್ರಿ, ಹೊಲದಾಗ ಬಿತ್ತಿಗೆ ಮಾಡ್ರಿ, ಉತ್ರಿ ಮಾಡ್ರಿ, ಕಟಾವ್ ಮಾಡ್ರಿ. ಏನೇ ಮಾಡುವಾಗಲೂ ಪುರಾಣ ಕೇಳೋ ಮುಂದ, ಪ್ರವಚನ ಕೇಳೋ ಮುಂದ, ಗುರುಗಳ ಆಶೀರ್ವಚನ ಕೇಳೋ ಮುಂದ, ಪೂಜಾ ಮಾಡೋ ಮುಂದ ಭಕ್ತಿಯಿಂದ ಮಾಡಿದ್ರೆ ಆ ಕೆಲಸ ಏನಾಕೈತಿ ಅಂದ್ರೆ ಅದು ಡಬಲ್ ಅದ್ರ ಪರಿಣಾಮ ಅನ್ನುವಂಥದ್ದು. ಭಕ್ತಿಯಿಂದ ಕೇಳೋದು, ಭಕ್ತಿಯಿಂದ ಬಿತ್ತುದು, ಭಕ್ತಿಯಿಂದ ವ್ಯಾಪಾರ ವ್ಯವಹಾರ ಮಾಡೋದು, ಭಕ್ತಿಯಿಂದ ಇವತ್ತ ಶ್ರವಣ ಮಾಡೋದು. ಹಿಂಗಾಯ್ತಂದ್ರೆ ಏನಾಕೈತಿ ಅಂದ್ರೆ ಮನುಷ್ಯ ನಿಜವಾಗಿ ಅವನ ಜನ್ಮ ಅಲ್ಲಿ ಸಾರ್ಥಕ ಆಗ್ತದೆ. ಈ ನಾನು ನಂದು ಅನ್ನುವಂತ ಪ್ರಪಂಚವನ್ನು ಬಿಟ್ಟು ಎಲ್ಲವೂ ಸರ್ವಸ್ವನು ಭಗವಂತನೇ ಅನ್ನುವಂತ ಒಂದು ಸದ್ಗುಣ ಸದ್ಬುದ್ಧಿ ಯಾವಾಗ ಬರ್ತದಂದ್ರ ಅದು ಕೇಳೋದ್ರಿಂದನ ಬರ್ತದಂತ ನಂಬರ್ ಒನ್ ಸ್ಥಾನ ಕೊಟ್ಟಾರ. ಅದಕ್ಕ ಪರೀಕ್ಷಿತ ಮಹಾರಾಜ ಅನ್ನುವಂಥವ ಇದ್ರಾಗ ಅಗ್ರಗಣ್ಯ ಆಗ್ತಾ. ಎಷ್ಟು ದಿವಸ ಕೇಳಿದ್ನಂತವ ಭಾಗವತ ಶ್ರವಣ ಕೇಳಿದ್ನಂತವ ಎಷ್ಟು ದಿವಸ ಅಂದ್ರ ಸುಮಾರು ಏಳು ದಿವಸಗಳವರೆಗೆ ಸತತವಾಗಿ ಕುಂತ ಜಾಗದ ಕುಂತು ಒಂದ್ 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 ಸೆಕೆಂಡ್ ಸಹಿತ ಮಿಸಗಲಾರ್ದಂಗ ಆ ಭಾಗವತ ಶ್ರವಣವನ್ನ ಅವ ಮಾಡಿದ್ನಂತ. ಏಳು ದಿವಸ ಅಲ್ಲ ನಮಗ, ಏಳು ನಿಮಿಷ ಒಂದ್ ಜಗದಾಗ ಕುಂದ್ರುದು ಬಹಳ ಕಷ್ಟ ಐತಿ. ಏನೋ ಹೆಂಗ ಕುಂತಿರ್ತೀವಿ, ನಮಗ ಗೊತ್ತ ಹೆಂಗ್ ಕುಂತಿರ್ತೀವಿ ಏನೋ, ಆ ಕಡೆ ಮಾಡಿ ಈ ಕಡೆ ಮಾಡಿ ಎದ್ದು ಹೋಗಕ್ ಬಂದ್ರ ಅವಕಾಶ ಇದ್ರ ಸ್ವಲ್ಪ ಹೋಗಿ ಬಂದು ಮಾಡಿ ಏನೇನೋ ಮಾಡಿ ಒಂದ್ ಅರ್ಧ ತಾಸ್ ತಾಸ್ ಕುಂದಿರ್ಬೇಕಂದ್ರ ಈಗ ಆಗಲ್ಲ. ಅವ ಏಳೇಳು ದಿವ್ಸ ಗಂಟ್ಲೆ ಹೆಂಗ ಕುಂತಿರ್ಬೇಕು ಅಂದ್ರೆ ಈ ಕೇಳೋದ್ರಲ್ಲಿ ಏನದ ಅಂದ್ರೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ನಮ್ಮ ಜೀವನ ಪಾವನ ಅನ್ನದಾನೇಶ್ವರ ಅಂತ ಒಂದ್ಸಲ ಅಂದ್ರೆ ನಮ್ಮ ನಾಲಿಗೆ ಪಾವನ, ಆ ನುಡಿಯನ್ನು ಕೇಳಿದ್ರೆ ಕಿವಿ ಪಾವನ, ಆ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಕೈ ಪಾವನ. ಮಠಕ್ಕೆ ಬಂದು ಇಲ್ಲಿ ಸೇವಾ ಮಾಡಿ ಗುರು ಸೇವೆಯನ್ನು ಮಾಡಿಬಿಟ್ರೆ ನಮ್ಮ ಜೀವನವೇ ಪಾವನ ಅನ್ನುವಂತ ದೃಷ್ಟಿಯಿಂದನೇ ಏನ್ ಮಾಡ್ತಾರೆ ಇಂಥವೆಲ್ಲ ಪುರಾಣ ಪ್ರವಚನ ಜಾತ್ರಾ ಮಹೋತ್ಸವ ಅನ್ನುವಂಥದ್ದನ್ನ ಮಾಡ್ತಾರ. ಅದಕ್ಕ ಒಂದನೇ ಭಕ್ತಿ ನಿಮ್ಮದು. ಇನ್ನು ಒಂಬತ್ತು ಎಂಟು ಭಕ್ತಿನ ಹಂಗ ನೋಡ್ಕೊಂತ ಹೋಗೋಣ ಮುಂದಿನ ದಿವಸದೊಳಗ. ಅದಕ್ಕ ಒಂದ್ ಏನು ನಾವು ತಿಳ್ಕೊಬೇಕಂದ್ರ, ಭಕ್ತಿಯಲ್ಲಿ ಬಹಳ ದೊಡ್ಡ ಶಕ್ತಿ ಅದ. ಆ ಭಕ್ತಿ ಭಗವಂತನನ್ನ, ಗುರುವನ್ನ ಒಲಿಸ್ಲಿಕ್ಕೆ ಬಹಳ ಸಾಧನ ಆಗ್ತದೆ. ನಾವು ಮಾಡುವಂತ ಪ್ರತಿಯೊಂದು ಕೆಲಸದೊಳಗ ಭಕ್ತಿಯನ್ನ ಬೆರೆಸಿ ನಾವು ಮಾಡ್ಬೇಕು ಅನ್ನುವಂತ ಮಾತನ್ನು ತಿಳಿಸ್ತಾ, ಈಗ ಉಳಿದಿರ್ತಕ್ಕಂತ ಏನ್ ಇನ್ನು ಹತ್ತು ದಿವಸ ಉಳ್ದವ, ಈ ಹತ್ತು ದಿವಸಗಳಲ್ಲಿ ತನು ಮನ ಧನದಿಂದ ಸೇವೆ ಮಾಡ್ತಕ್ಕಂಥದ್ದು. ಮೂರು ರೀತಿಯ ಭಕ್ತಿ ದಾಸೋಹ ನಡಿಬೇಕು. ಮೂರು ರೀತಿಯ ಭಕ್ತಿ, ತ್ರಿಕರಣ ಪೂರಕವಾದ ಭಕ್ತಿ ಅಂತ ತನು ಮನ ಧನ ದಾಸೋಹ ಅಂತ ಕರೀತಾರ ಕರೀತಾರ. ಅದಕ್ಕ ವರ್ಷನೂ ನೀವು ಜಾತ್ರೆ ಮಾಡ್ತೀರಿ, ವ- prvachana ಕೇಳ್ತೀರಿ, ನಿಮ್ಗೆಲ್ಲ ಗುರುತ ಇರ್ತದ. ಪ್ರತಿ ವರ್ಷ ನಾವೇನು ತನು ಮನ ಧನದಿಂದ ಆ ಗುರು ಸೇವೆಯನ್ನು ಮಾಡ್ಕೊಂತ ಬಂದೀವಿ, ಅದೇ ಪ್ರಕಾರವಾಗಿ ಈ ವರ್ಷನೂ ಕೂಡ ವರ್ಷದಿಂದ ವರ್ಷಕ್ಕ ಆ ಸೇವಾ ಮಾಡುವಂತದ್ದು ಅದು ಭಾವನೆ, ಆ ಶಕ್ತಿ ಹೆಚ್ಚಾಗ್ತಾ ಅದು ಹೋಗ್ಬೇಕು. ಜನಸಂಖ್ಯೆ ಹೆಚ್ಚಾಗ್ಬೇಕು, ದಾನದ ಪ್ರಮಾಣ ಹೆಚ್ಚಾಗ್ಬೇಕು. ಆ ಹಂಗ ಎಲ್ಲವೂ ಕೂಡ ಆ ಗುರುವಿನ ಆಶೀರ್ವಾದವನ್ನ ನಮ್ಮ ಬಡೆಗೆ ಬರಮಾಡ್ಕೊಳ್ತಕ್ಕಂಥ ತಾಕತ್ತು ಆ ಭಕ್ತಿಯಲ್ಲಿದೆ ಅನ್ನುವಂತ ಮಾತನ್ನು ತಿಳಿಸ್ತಾ.